ಹಾಯ್ ಎಲ್ಲ ಎಲ್ರಿಗೂ, ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ಲಾಗ್ಗೆ welcome ಎಲ್ರಿಗೂ. ಇವತ್ತು ಹಬ್ಬದ ನಾಳೆ ವರ್ಷ ತಡ್ಕೊಂತೀವಿ ಊರ ಕಡೆ ಎಲ್ಲ. ಇವತ್ತು ಹೋಟ್ಲಲ್ಲಿ ನಾನೇ ಅಡುಗೆ ಮಾಡಬೇಕು, ಎಲ್ಲ ಐಟಮ್ ರೆಡಿ ಮಾಡಬೇಕು. ನಮ್ಮಪ್ಪ ಇವತ್ತು ವರ್ಷ ತಡ್ಕು ಮುಗಿಸ್ಕೊ ಬರ್ತದೆ, ಅದಕ್ಕೇ ನೆನ್ನೆ ಮನೆಗೆ ಈರುಳ್ಳಿ ತೊಗೊಂಡೋಗಿ ಮಡಗಿದೆ. ಈರುಳ್ಳಿ ಒಂದು ಆರು ಕೆ ಜಿ ತಂದು ಇಕ್ಕಿದ್ದೀನಿ. ಇನ್ನು ಲಿವರ್ ಮುಂದೆ ಗುಂಡಿಕಾಯಿ ಇದೆ, ಅದನ್ನೆಲ್ಲ ಇವಾಗ ಕಟ್ ಮಾಡಬೇಕು. ಎಲ್ಲ ಐಟಮ್ ನಾನೇ ರೆಡಿ ಮಾಡಬೇಕು ಇವತ್ತು. ಟೈಮ್ ತುಂಬ ಆಗೈತೆ, ಗೊತ್ತದೆ ಎದೊಳಕ್ಕೆ ಆಗಲಿಲ್ಲ. ಇನ್ನು ಸ್ವಲ್ಪ ಯಾಕೋ ಒಂಥರ ಹಿಂಸೆ ಆಗೋಯ್ತು ಎದೊಳಕ್ಕೆ ಇವತ್ತು. ಈಗ ಟಕ ಟಕ ಅಂತ ಎಲ್ಲ ಕೆಲಸ ಮುಗಿಸ್ಬೇಕು. ಫಸ್ಟು ಇವಾಗ ಸಾಂಬಾರಿಗೆ ಈರುಳ್ಳಿ ಎಲ್ಲ ತಂದಿದ್ದೀನಲ್ಲ, ಈರುಳ್ಳಿ ಮಸಾಲೆ ಮಾಡಿಕೊಂಡು ಆಮೇಲೆ ಇಲ್ಲೇ ಮಾಮೂಲಿ ಗ್ರೈಂಡರು ಇದರಲ್ಲೇ ಟಕ ಟಕ ಅಂತ ಈರುಳ್ಳಿ ಮಸಾಲೆ ಮಾಡಿ ಸಾಂಬಾರು ರೆಡಿ ಮಾಡಿಕೊಂಡು, ಈ ಕಡೆ ಲಿವರ್ನು ಕಟ್ ಮಾಡಿಕೊಂಡು, ಇನ್ನು ಮೊಟ್ಟೆ ಒಂದು ಎರಡು ಟ್ರೈ ಮೊಟ್ಟೆ ಬೇಯಿಸಿಟ್ಬಿಡ್ತೀನಿ. ಮೊಟ್ಟೆ ಐತೆ ಹೆಂಗೋ, ಇವತ್ತು ಮೊಟ್ಟೆನೂ ಹಾಕ್ಸಿಲ್ಲ, ಒಂದು ಎರಡು ಟ್ರೈ ಐತೆ, ಇವತ್ತಾಗುತ್ತೆ. ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಚಿಕನ್ದು ಸಾಂಬಾರು ಮತ್ತು ಲಿವರು, ಮುದ್ದೆ, ವೈಟ್ ರೈಸು, ಇಷ್ಟು ಐಟಮ್ನ ಈಗ ಬೇಗ ಮಾಡಬೇಕು. ಟೈಮ್ ಇವಾಗ ಆಲ್ರೆಡಿ ಒಂದು ಒಂಬತ್ತು ಗಂಟೆ ಆಗ್ಬಿಟ್ಟೈತೆ. ಒಂದು ಹನ್ನೊಂದು ಗಂಟೆ ಅಷ್ಟರೊಳಗಡೆ ಮಾಡಬೇಕು. ಹನ್ನೊಂದು ಗಂಟೆ ಅಷ್ಟರೊಳಗಡೆ ಹೊರಡಬೇಕಿತ್ತು, ಆಗಲ್ಲ, ಇವತ್ತೂ ಆಗಲ್ಲ, ಟೈಮ್ ಆಗೋಯ್ತದೆ. ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಾದ್ರು ಹೊರಡಬೇಕು. ಎಲ್ಲ ಐಟಮ್ ರೆಡಿ ಮಾಡಿ ತಿಂಡಿ ಗಿಂಡಿ ಮಾಡಿಕೊಂಡು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೊರಡಬೇಕು. ಬನ್ನಿ ಬೇಗ ಬೇಗ ಟಕ ಟಕ ಅಂತ ಮಾಡಾಕ್ಬಿಡೋಣ. ಮೊಟ್ಟೆ ಬೇಯ್ಸಕ್ಕೆ ಮಡಗಿದ್ದೀನಿ ಇವಾಗ. ಈರುಳ್ಳಿ ಸಿಪ್ಪೆ ಎಲ್ಲನೂ ಹಾಕ್ತೀವಿ. ಸ್ವಲ್ಪ ಚೆನ್ನಾಗೆ ಹೊಸ ಮೊಟ್ಟೆ ಡೈಲಿ ಹಾಕ್ತಾರಲ್ಲ, ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡಲಿ ಅಂತ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತೀನಿ ಒಂದಿಷ್ಟು. ಸ್ವಲ್ಪ ಈರುಳ್ಳಿ ಸಿಪ್ಪೆ ಕಲ್ಲುಪ್ಪು ಹಾಕ್ರೂ ಹಾಕೊಂಡು ನೀಟಾಗಿ ಅರ್ಶಿನ ಹಾಕುತ್ತೆ. ಈರುಳ್ಳಿ ಸಿಪ್ಪೆ ಅರ್ಶಿನ, ಈರುಳ್ಳಿ ಸಿಪ್ಪೆನೂ ಕಲ್ಲುಪ್ಪನ್ನು ಹಾಕಿದ್ರೆ ಸಾಕು. ಒಂದು ಒಂದು ಐವತ್ತು ಮೊಟ್ಟೆ ಹಾಕಿದ್ದೀನಿ. ಒಂದು ಸ್ವಲ್ಪ ಈ ಜಾಸ್ತಿ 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 ಜೋರಾಗೂ ಉರಿ ಇಡಬಾರ್ದು, ಕಡಿಮೆನೂ ಉರಿ ಇಡಬಾರ್ದು. ಒಂದು ಮೀಡಿಯಮ್ ಉರಿಲಿಟ್ಟು ಬೇಯಿಸಿ ಎತ್ತಿಕ್ಬಿಡೋಣ. ಈಗ ಈ ಕಡೆ ಈಗ ಈರುಳ್ಳಿನೂ ಈ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಕಟ್ ಮಾಡಿಬಿಟ್ಟು ಈರುಳ್ಳಿ ಮಸಾಲೆ ರೆಡಿ ಮಾಡ್ಕೊತೀನಿ ಇವಾಗ. ಈರುಳ್ಳಿ ಕಟ್ ಮಾಡಾಯ್ತು ಇವಾಗ. ಈ ಥರ ಕಟ್ ಮಾಡಾದ್ಮೇಲೆ ಹಿಂಗೆ ಕಟ್ ಮಾಡಿರ್ತೀನ, ಅದಾದ್ಮೇಲೆ ಚಾಕ್ ತಗೊಂಡು ಒಂದು ಲೈಟಾಗಿ ಹಿಂಗೆ ಆಡಿಸ್ತೀನಿ ಚಾಕಲ್ಲಿ. ಏನಕ್ಕೆ ಅಂದರೆ ಸ್ವಲ್ಪ ದಪ್ಪ ದಪ್ಪ ಇರ್ತಾವಲ್ಲ, ಒಂದು ಒಂದು ನಿಮಿಷ ಯಾವ ಥರ ಆಗುತ್ತೆ ನೋಡಿ ಹಂಗೆ.
ಹಿಂಗೆ ಮಾಡೋದ್ರಿಂದ ಆ್ಯಕ್ಚುಲಿ ಸ್ವಲ್ಪ ಚಾಕು ಹಾಳಾಯ್ತವೆ. ಆದರೆ ನಮ್ಮ ಅಪ್ಪ ಇದ್ದ ನಾನು ಹಿಂಗೆ ಮಾಡಲ್ಲ, ನಮ್ಮ ಅಪ್ಪ ಈ ಥರ ಎಲ್ಲ ಮಾಡಲ್ಲ, ನಮಗೆ ಕಟ್ ಮಾಡೋರೆ ಸಣ್ಣ ಕಟ್ ಮಾಡಿಬಿಡುತ್ತೆ. ನಂಗೆ ಟೈಮು ಬೇಗ ಆಗಲಿ, ಕೆಲಸ ಬೇಗ ಆಗಲಿ ಅಂತ ಈ ಥರ ಕಟ್ ಮಾಡ್ತೀನಿ. ನಮ್ಮಪ್ಪ ನೋಡ್ರೆ ಬೈದಾಕ್ಬಿಡ್ತದೆ ಬಾಯಿಗೆ ಬಂದಂಗೆ ಆಮೇಲೆ, ಬೋಳಿ ಮಗನೇ ಹಿಂಗೆ ಕಟ್ ಮಾಡ್ತೀಯಲ್ಲೋ ಅಂತ. ಏನು ಮಾಡ್ತೀರಾ, ಸ್ವಲ್ಪ ಕೆಲಸ ಬೇಗ ಆಗಲಿ, ಶಾರ್ಟ್ ಕಟ್ ಶಾರ್ಟ್ ಕಟ್ ಹುಡುಕ್ತಾ ಇರೋದು. ಕಣ್ಣು ಬೇರೆ ಉರಿತಾವೆ ಈರುಳ್ಳಿ, ಆವಾಗ ಹಿಂಗೆ ಹೊಡಿತೈತಲ್ಲ, ಸಖತ್ ಕಣ್ಣು ಉರಿತಾವೆ. ಹ್ಞೂ ಇವಾಗ ನೋಡಿ ಆ ಥರ ಇದೆ ಈರುಳ್ಳಿ ಯಾವ ಥರ ಆಯ್ತೈತೆ ಹಿಂಗೆ. ಅಪ್ಪ ಕಣ್ಣೀರೇ ಬಂದ್ಬಿಟ್ಟು. ಆ ಥರ ಸಣ್ಣ ಇದ್ದಷ್ಟು ಮಸಾಲೆ ರುಬ್ಕೊಳ್ಳೋ ಸಖತ್ತಾಗಿರುತ್ತೆ. ಈ ಕಣ್ಣೆಲ್ಲ ಒರೆಸ್ಕೊಂಡು ನೀರೆಲ್ಲ ಒರೆಸ್ಕೊಂಡು ಇದು ಮಾಡ್ಬೇಕು ಇವಾಗ. ಹಾಂ ಬಾ, ಇದು ಅಷ್ಟೇ ಲೋ ಫ್ಲೇಮ್ ಲೋ ಫ್ಲೇಮ್ ಇಟ್ಕೋಬೇಕು ಆದಷ್ಟು ಲೋ ಫ್ಲೇಮು. ಲೋ ಫ್ಲೇಮ್ ಇಟ್ಕೊಂಡು ಇದಕ್ಕೆ ಏನು ಹಾಕ್ತೀನಿ ಅಂದರೆ ಈರುಳ್ಳಿ ಈಗ ಮಸಾಲೆ ಮಾಡ್ಕೋತೀನಿ. ಫಸ್ಟ್ ಈರುಳ್ಳಿ ಫ್ರೈ ಮಾಡ್ಕೊಬಿಡ್ತೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋತೀನಿ. ಅಡುಗೆಯಲ್ಲಿ ನನಗೂ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ, ಅಂದರೆ ನಮ್ಮಪ್ಪ ಇಲ್ಲದೆ ಹೋದಾಗ ನಾನು ಮ್ಯಾನೇಜ್ ಮಾಡೋಷ್ಟು ಕಲ್ತಿದ್ದೀನಿ. ಲೈಟಾಗಿ ಒಂದೇ ಒಂದು ಚೂರು ಎಣ್ಣೆ, ಒಂದೇ ಒಂದು ಚೂರು ಫ್ರೈ ಮಾಡ್ಕೊಳ್ಳೋಕ್ಕೆ. ಈ ಕಡೆ ಮೊಟ್ಟೆ ಇಟ್ಟಿದ್ದೀನಿ, ಇನ್ನು ಬೇಯ್ತೈತೆ. ನಾನು ಲೈಟಾಗಿ ಉರಿ ಜಾಸ್ತಿ ಮಾಡ್ತೀನಿ. ಮೊಟ್ಟೆ ಬೆಂದ ತಕ್ಷಣ ಇವಾಗ ಇದನ್ನು ಹುರ್ಕೊಂಡು ನೀಟಾಗಿ ತುಂಬ ಪೇಷನ್ಸಿಂದ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಸರಿ. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈರುಳ್ಳಿ ಸ್ಮೆಲ್ ಅಂತೀವಲ್ಲ, ಹಾಗೆ ಹಸಿ ಸ್ಮೆಲ್ ಥರ ಸಾಂಬಾರೆಲ್ಲ ಒಂಥರ ಇದಾಗುತ್ತೆ. ಸಣ್ಣ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಮಾಡಾಯಿತು. ಇವಾಗ ಹೇಗೆ ಕಾಣಿಸ್ತೈತೆ ನೋಡಿ, ನೋಡಿ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದನ್ನ ಸೈಡ್ಗೆ ಎತ್ತಿಕ್ಬಿಡೋಣ. ಇದೆಲ್ಲ ಚೆನ್ನಾಗಿ ಏನಿದೆಯೋ ಈ ಬಿಸಿ ಎಲ್ಲ ಚೆನ್ನಾಗಿ ಆರಬೇಕು. ಯಾಕೆಂದ್ರೆ ಎಲ್ಲ ಈ ಮಿಷಿನ್ಗೆ ಹಾಕೋ ರುಬ್ಕೋಬೇಕಲ್ಲ, ಅದಕ್ಕೆ ಇದೆಲ್ಲ ಚೆನ್ನಾಗಿ ಬಿಸಿ ಎಲ್ಲ ಆರಬೇಕು. ಇದಕ್ಕೆ ಇನ್ನೂ ಏನೇನು ಆ್ಯಡ್ ಮಾಡ್ತೀನಿ, ಇನ್ನೂ ಏನೇನು ಹಾಕ್ತೀನಿ ತೋರಿಸ್ತೀನಿ. ಇದೆಲ್ಲ ಚೆನ್ನಾಗಿ ಆರಲಿ. ಅಷ್ಟೊತ್ತಿಗೆ ಇನ್ನೊಂದು ಮೊಟ್ಟೆನೂ ಬೆಂದಾಗೈತೆ, ಇನ್ನೊಂದು ಸ್ವಲ್ಪ ಬೇಯಬೇಕು ಮೊಟ್ಟೆ. ಇದೆಲ್ಲ ಸೈಡ್ಗೆ ಎತ್ತಿಕ್ಬಿಟ್ಟು ಈಗ ಅನ್ನ ಮಾಡೋದಕ್ಕೆ ನೀರು ತುಂಬೋಣ. ಗುರು, ಅನ್ನಕ್ಕೆ ನೀರು ತುಂಬ ಆಯಿತು. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇನ್ನು ಇಲ್ಲಿ ಮಸಾಲೆಗೆ ಅವಾಗಲೇ ಹಾಕೊಂಡಿದ್ನಲ್ಲ, ಈರುಳ್ಳಿ ಮಸಾಲೆ, ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡಲ್ಲ, ಅದಕ್ಕೆ ಏನೇನು ಮಸಾಲೆ ಹಾಕಿದ್ದೀನಿ ತೋರಿಸ್ತೀನಿ ಬನ್ನಿ. ಮೊದಲು ಈರುಳ್ಳಿನ ನೀವೇ ನೋಡ್ದಂಗೆ ಚೆನ್ನಾಗೆ ಫ್ರೈ ಮಾಡಿಕೊಂಡು ಆರಿಸ್ಕೊಂಡು ಮಡಿಕೊಂಡಿದ್ದೀನಿ. ಅದ್ರ ಜೊತೆಗೆ ಏನೇನು ಹಾಕಿದ್ದೀನಿ ಅಂದರೆ ಚಕ್ಕೆ, ಲವಂಗ, ಜೀರಿಗೆ, ಕಾಳುಮೆಣಸು, ಹುರ್ಗಡ್ಲೆ, ಆಮೇಲೆ ಕಾಯಿ, ಕೊತ್ತಂಬರಿ, ಸ್ವಲ್ಪ ಪುದೀನ, ಮೆಣಸಿಕಾಯಿ, ಇದ್ರ ಜೊತೆ ಒಂದು ಮೂರು ನಾಲ್ಕು ಟೊಮಟೆ ಹಣ್ಣು, ಇಷ್ಟೆಲ್ಲನೂ ಹಾಕ್ಕೊಂಡಿದ್ದೀನಿ. ಆ ಕಸ್ತೂರಿ ಮೆಂತೆ ಒಂಚೂರು ಹಾಕ್ತೀನಿ. ಅದು ಇವಾಗ ಹಾಕಿದ್ರು ಓಕೆ, ಇಲ್ಲ ಸಾಂಬಾರು ಮಾಡುವಾಗಾದ್ರೂ ಹಾಕಿದ್ರು ಓಕೆ, ಆ ಫ್ಲೇವರ್ ಸಖತ್ತಾಗಿರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೋಬೇಕು. ಇದೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕೆಲಸ ಏನಾಗೈತೆ ಗೊತ್ತಾ, ಇವಾಗ ಅನ್ನಕ್ಕೆ ನೀರು ಮಡಗಿದ್ದೀನಿ, ಅಕ್ಕಿನೇ ನೋಡ್ಕೊಂಡಿಲ್ಲ, ಅಕ್ಕಿ ಇಲ್ಲ. ಇಲ್ಲೇ ನಮ್ಮ ಹೋಟ್ಲು ಮುಂದೆನೇ ಒಂದು ಹತ್ತು ಮೀಟ್ರ್ ಆಯ್ತದ ಅಷ್ಟೇ ಒಂದು ದಿನಸಿ ಅಂಗಡಿ. ಈಗ ಓಡೋಗಿ ಒಂದು ಮೂಟೆ ಅಕ್ಕಿ ಎತ್ಕೊ ಬರಬೇಕು. ಹಿಂಗೆ ನಮ್ಮ ಕೆಲಸಗಳು, ಒಲೆ ಮೇಲೆ ನೀರು ಮಡ್ಗೋದು, ಅಕ್ಕಿ ನೋಡೋಗಿ ಅಂಗಡಿಲಿ ತಗೊಬಂದು ಹಾಕೋದು. ಇನ್ನು ಮೊಟ್ಟೆನೂ ಬೆಂದಾಯಿತು. ಈಗ ಮೊಟ್ಟೆ ಎತ್ತಿಕ್ಬಿಟ್ಟು ಒಯ್ತೀನಿ. ಅನ್ನ ಎಲ್ಲ ರೆಡಿ ಆಯಿತು. ಬಸ್ತಿ ಇವಾಗ ಇಲ್ಲಿ ಇಕ್ಕಿದ್ದೀನಿ. ಒಂದು ಜಗ್ಗಲ್ಲಿ ಹಾಕೋದು ನಾನು, ಜಗ್ಗಳ್ತಲ್ಲಿ ಒಂದು ನಾಲ್ಕು ಜಗ್ಗಷ್ಟು ರೈಸ್ ಆಗೈತೆ. ಇನ್ನು ಮಸಾಲೆ ನೋಡಿ ರೆಡಿ ಆಗೈತೆ. ಮಸಾಲೆ ರುಬ್ಬಿದ್ದೀನಿ. ಮಸಾಲೆ ಬಂದು ಎರಡು ಬ್ಲೇಡ್ ಹಾಕ್ತೀನಿ ಈ ಮಿಷಿನಲ್ಲಿ. ಎರಡು ಬ್ಲೇಡು, ಇದು ಇದೊಂದು ಬ್ಲೇಡು, ಇದೊಂದು ಬ್ಲೇಡು. ಫಸ್ಟು ಈ ಬ್ಲೇಡಲ್ಲಿ ಹಾಕ್ಕೊಂಡು ಆಮೇಲೆ ಸೆಕೆಂಡ್ ಈ ಬ್ಲೇಡಲ್ಲಿ ಹಾಕ್ಕೊಂಡು ರುಬ್ಕೊತೀನಿ. ಎರಡು ಎರಡು ಟೂ ಟೈಮ್ಸ್ ಹಾಕ್ಕೊಂಡು ರುಬ್ಕೊತೀನಿ. ಇನ್ನು ಚಿಕನ್ನು ತಂದಿದ್ದೀನಿ. ಚಿಕನ್ ಕಡಿಮೆ ತಂದಿದ್ದೀನಿ ಇವತ್ತು ಸ್ವಲ್ಪ, ಯಾಕೆ ಅಂದರೆ ಹಬ್ಬ ಎಲ್ಲ ಊರ ಕಡೆ ಹೋಗಿರ್ತಾರೆ ಜನ, ಸ್ವಲ್ಪ ಕಡಿಮೆ ವ್ಯಾಪಾರ. ಇನ್ನೆಲ್ಲ ಆಯಿತು. ಇನ್ನು ಲಿವರು ಎಲ್ಲ ಕಟ್ ಮಾಡಿಕೊಂಡು ಒಂದು ಕಡೆ ಲಿವರು, ಒಂದು ಕಡೆ ಚಿಕನು, ಮುದ್ದೆ, ಇನ್ನೂ ಮೂರು ಐಟಮ್ ರೆಡಿ ಮಾಡಬೇಕು. ಬೇಗ ಮಾಡಿ ಮುಗ್ಸೋಣ, ಟೈಮ್ ಆಗ್ತೈತೆ. ಗುರು ಚಿಕನ್ ರೆಡಿ ಆಗದೆ ಹಿಂಗೆ ಗಮ್ ಅಂತ ಐತೆ ನೋಡಿ ಹಿಂಗೆ.
ಇನ್ನು ಮುದ್ದೆಗೆ ನೀರು ಇಕ್ಕಿದ್ದೀನಿ. ಇಲ್ಲಿ ಲಿವರು ಗುಂಡ್ಕಾಯಿ ರೆಡಿ ಆಯಿತು, ಉಪ್ಪು ಖಾರ ಎಲ್ಲ ಆಗೈತೆ. ಇನ್ನು ಮುದ್ದೆ ಒಂದು ಮಾಡಿದ್ರೆ ಇನ್ನು ಮುಗೀತು ಕೆಲಸ. ತಿಂಡಿ ಗಿಂಡಿ ಮಾಡಿಕೊಂಡು ಇನ್ನು ಹೊರಡೋದೆ. ಗುರು ಬಂದು ಹೋಟ್ಲ್ ಹಾಕ್ತೆ, ಹಾಕಿದ ತಕ್ಷಣ ಸ್ವಲ್ಪ ಬಿಸ್ನೆಸ್ ಆಯಿತು. ಹಿಂಗೆ ಬಂದು ಹಾಕಿದ ತಕ್ಷಣ ಒಂದು ಸ್ವಲ್ಪ ಜನ ಬಂದ್ಬಿಟ್ರೆ ಏನೋ ಒಂಥರ ಖುಷಿ ಬಿಸ್ನೆಸ್ ಆದರೆ. ಆಮೇಲೆ ನೋಡೋಣ, ಯಾಕೆಂದರೆ ಹಬ್ಬಕ್ಕೆಲ್ಲ ಊರಿಗೆ ಹೋಗೋರಲ್ವಾ, ಏನೋ ಒಂಚೂರು ಹಂಗೆ ನಾವು ಅನ್ಕೊಂಡು ಟಾರ್ಗೆಟ್ ಐತಲ್ಲ ನಮ್ದೊಂದು ಬಿಸ್ನೆಸ್ಸಲ್ಲಿ, ಅಷ್ಟು ಒಂಚೂರು ರೀಚ್ ಆಗ್ಬಿಟ್ರೆ ಸಾಕು. ಇವತ್ತು ಆ ಹೋಟ್ಲು ರಜೆ ಐತಲ್ವಾ, ಡೈಲಿ ನಾಲ್ಕು ಗಂಟೆಗೆಲ್ಲ ಹೋಯ್ತೀನಿ. ಇವತ್ತೊಂದು ಸ್ವಲ್ಪ ನೋಡೋಣ, ಏನು ಇನ್ ಕೇಸ್ ಖಾಲಿ ಆಗಿಲ್ಲ ಅಂದರೆ ಇನ್ನೂ ಒಂದು ನಾಲ್ಕೂವರೆ ಐದು ಗಂಟೆ ಇರಬೇಕು ಅಂತ ಇದ್ದೀನಿ. ಇನ್ನೂ ಬೇಗ ಖಾಲಿ ಆದರೆ ಇನ್ನೂ ಒಳ್ಳೇದೇ, ಸ್ವಲ್ಪ ಬೇಗ ಹೆಂಗೋ ಹೋಯ್ತೀನಿ. ಬ್ರೋ ನಮ್ಮ ಕಾರ್ಗೆ ಹಾರನ್ ಹಾಕ್ಸಕ್ಕೆ ಬಂದಿದ್ದೀನಿ, ಹಾಕ್ಸ್ತಾ ಇದ್ದೀನಿ ಇವಾಗ. ಯಾವ್ದು ಗುರು ಇದು ಹಾರನು? T K R ಹಾಕ್ತಾವ್ರು ನೋಡಪ್ಪ ಇವರೇ. ಇವಾಗ ನಮ್ಮ ಏರಿಯಾದಲ್ಲೇ ಇರೋದು ಇವ್ ಅಂಗಡಿ. ಯಾರು ಈ ಕಡೆ ಬಂದರೆ ವಂಡರ್ಲಾ ಗೇಟಿಂದ ಬಿಡ್ದಿಗೆ ಹೋಗೋ ರೋಡಲ್ಲಿದೆ. ಅಣ್ಣ ಅಂಗಡಿ ಹೆಸ್ರೇನು?
Tuning cars forty six tuning cars
ಯಾವುದು? ಯಾರೋ ಬಂದರೆ ಕಡಿಮೆಗೆಲ್ಲ ಮಾಡ್ಕೊಡ್ತೀರಾ?
hundred percent. ನಿಮ್ ಫಾಲೋ ಮಾಡ್ಕೊಂಡ್ ಬಂದ್ರೆ ಇನ್ನ ಕಡಿಮೆನೆ.
ಕಡಿಮೆಗೆಲ್ಲ ಕಡಿಮೆಗೆಲ್ಲ ಮಾಡ್ಕೊಡ್ತಾರಂತೆ. ಬನ್ನಿ, ಗೊತ್ತಿರೋರೆ ಪಾಪ, ಆ ಥರ ಏನಿಲ್ಲ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ. ಬನ್ನಿ, ಯಾರೋ ಇದ್ರೆ ಈಗ ಮಾಡಿಸ್ಕೊಳ್ಳಿ ಈ ಕಡೆ ಕೆಲಸಗಳು. ಯಾವಾಗಲೂ ಇರ್ತಾರೆ ರಜಾ ಅಣ್ಣ?
ಆ ರಜಾನೇ ಇಲ್ಲ.
ರಜಾ ರಜಾ ಇಲ್ಲ, ಯಾವಾಗಲೂ ಇರ್ತಾರಂತೆ. ಇಲ್ಲೇ ಸರ್ವಿಸ್ ರೋಡ್ ಪಕ್ಕನೇ, ಸರ್ವಿಸ್ ರೋಡ್ ಪಕ್ಕದಲ್ಲೇ ಇರೋದು ಅಂಗಡಿಯವ್ರದ್ದು, ನೋಡ್ಕೊಳ್ಳಿ. ಆಂಜನೇಯನ ದೇವಸ್ಥಾನ ಆಪೋಸಿಟು. ಈಗ ಹಾಕ್ತಾ ಇದ್ದಾರೆ ನನ್ನ ಗಾಡಿಗೆ. ಹಳೆ ಹಾರನು ಬರ್ತಾನೆ ಇತ್ತಿಲ್ಲ, ಸೌಂಡೇ ಕೇಳ್ತಿದ್ದಿಲ್ಲ ಸರ್ವಿಸ್ ರೋಡಲ್ಲಿ ಹೋದರೆ. ಈಗ ಗಾಡಿಗೆ ಮೇನು ಹಾರನು, ಹಾರನ್ ಇದ್ರೆ ಚಂದ ಗಾಡಿ ಓಡ್ಸೋಕ್ಕೆ, ಇಲ್ಲ ಅಂದರೆ ಮಜಾನೇ ಇರಲ್ಲ. ಅದಕ್ಕೆ ಇವಾಗ ಸ್ಕೋಡಾ ಕಾರ್ ಹಾರನ್ ಹಾಕ್ಸ್ತಾ ಇದ್ದೀನಿ. ಹಾಕ್ಸಾದ್ಮೇಲೆ ಹೇಗೆ ಸೌಂಡ್ ಬರುತ್ತೆ ನೋಡೋಣ. ಈಗ ಇದೆಯಲ್ಲ ಇಲ್ಲಿ, ಇದೆಲ್ಲ ಹಳೇದು, ಇದು ಹಳೇದ್ರದ್ದು, ಇದು ಇದು ಮೇಲ್ಗಡೆ ಇದೆಲ್ಲ ಇದು ಹಳೇದು. ಈಗ ಹೊಸ ಬ್ಲ್ಯಾಕ್ ಹೊಸದು ಹಾಕ್ತಾ ಇರೋದು, ನೀವು ನೋಡಬೇಕು.
ನೋಡಿ,
ತೋರ್ಸಿ
ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನಮ್ಮ all Bidadi customer, Wonderla gate customer, Manchaikanahalli, ಕಾಡು ಮನೆ ಎಲ್ಲಾರು ನೀವು ಜೆ ಸಿ ರೋಡ್ ಹೋಗ್ತಿರಲ್ಲ, ಅದೇ ಆಫರ್ ನ ವಿಡಿಯೋ ಎತ್ಕೊಂಡ್ ಬಂದ್ಬಿಟ್ಟು ಮಂಚಾಯ್ಕನಹಳ್ಳಿ ಆಂಜನೇಯ ದೇವಸ್ಥಾನ opposite tuning cars same offer ನಾವೇ ಕೊಡ್ತೀರಿ, ಬನ್ನಿ ಸರ್. ಬನ್ನಿ.
ಎಷ್ಟು ನಿಮಿಷ ಆಯ್ತು ಇದು?
ಒಳ್ಳೊಳ್ಳೆ ಬ್ರ್ಯಾಂಡ್ ಬೇಕಾ? ಯಾವ ತರ ಬ್ರ್ಯಾಂಡ್ ಬೇಕು ನಿಮ್ಗೆ? ನೋಡಿ.
ಇದು ವಿಡಿಯೋ ನಂಗೆ ವಾಟ್ಸಪ್ ಮಾಡಿ, ನಾನು ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಓಕೆನಾ? ಹೋಗುತ್ತೆ, ಎಷ್ಟು ಜನ ನೋಡ್ತಾರೋ ಅಷ್ಟು ಜನ ನೋಡಲಿ, ಹೆಲ್ಪ್ ಆಗುತ್ತೆ ನಿಮ್ಗೂ, ಓಕೆನಾ? ಲಾಸ್ಟ್ ಟೈಮ್ ಬಂದಾಗ ಇಬ್ಬರು ಬೇರೆ ಹುಡುಗರು ಇದ್ರಲ್ಲ, ಅವ್ರು ಯಾರು? ನಿಮ್ಮ ತಮ್ಮ ಇದ್ದಾರ ಒಬ್ರು?
ಎಲ್ಲ ಕಳ್ಸಿ
ಇದು ಕಾರ್ ಐತಲ್ಲ ತಾರ, ಅದೇ ಅವ್ರು ಯಾರು?
ನಮ್ಮ ಅಣ್ಣವರು.
ಈಗ ಇದೆಲ್ಲ ಬಿಚ್ಚಾಕ್ತೀರಾ? ಈ ಮೇಲ್ಗಡೆದ ಇದು ಯೂಟ್ಯೂಬ್ಗೆ ಹೋಗುತ್ತೆ ವೀಡಿಯೋ. ಇದು ಇದು ಲಾಂಗ್ ವೀಡಿಯೋ, ಡೈಲಿ ಲಾಗ್ ಮಾಡ್ತೀನಿ ಅದರಲ್ಲಿ. ಬೆಳಗ್ಗೆಯಿಂದ ಏನು ಮಾಡ್ತೀವಿ ಏನೋ ಕೆಲಸ ಆ ಥರ. ಇನ್ನೂ ದುಡ್ಡು ಬರೋಕ್ಕಿನ್ನೂ ತುಂಬ ದಿನ.
Vlogger vlogger
ಹಾಂ ಇನ್ನೇನು ಸ್ವಲ್ಪ ದಿನ ತೋರಿಸ್ತೀನಿ ರೀ ಈಗ.
तो दस लीक कर ले तो आराम फिरा ले नहीं तो बहुत ऊपर हो जाता है।
ऊपर
ऊपर नहीं कराना, आराम का फेस भी ऐसा आना, पानी नहीं जाता ऊपर फिरा बंद करना।
ಆದಷ್ಟು ಸ್ವಲ್ಪ ಮೇಲೆ ಹೈಟ್ ಕುಣ್ಸು, ಕೆಳಗಡೆ ಹೊಡಿಬಾರ್ದು, ಓಕೆನಾ?
vlog running any time.
ಹಾಂ, ಡೈಲಿ ಲಾಗಲ್ಲ, ಬೆಳಗಿನ ಸಾಯಂಕಾಲ ಕವರ್ ಮಾಡಿ ಹತ್ತು ನಿಮಿಷ ಇಪ್ಪತ್ತು ನಿಮಿಷ. ಡೈಲಿ ಲಾಗ್ ಅಂದರೆ ಅದೇ, ಹಂಗಲ್ಲ.
Edit ಮಾಡಕ್ಕೆ ಎಷ್ಟು ಎಷ್ಟು ಗಂಟೆ?
ಡೈಲಿ ಲಾಗ್ ಅಂದರೆ ಏನು ಗೊತ್ತಾ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ವೀಡಿಯೋ ಮಾಡ್ತೀವಿ, ಏನೇನು ಮಾಡ್ತೀವಿ ನಾವು, ನಮ್ಮ ದಿನಚರಿ ಏನು. ಡೈಲಿ ಲಾಗ್ ಅಂದರೆ ಏನು ಹೇಳೋ, ದಿನಚರಿ, ಇವತ್ತೇನು ಮಾಡ್ತಾಯಿದ್ದೀವಿ ಅದೇ ಆ ಥರ. ನಿಮ್ಮ ಅಂಗಡಿ ಇಂಟ್ರೂಡ್ ನಿಮ್ಮ ಅಂಗಡಿ ತೋರಿಸ್ಕೊಂಡು ಬರ್ತೀನಿ, ಮಾಡ್ತಾಯಿರು. ಗುರು ಅಂಗಡೀಲಿ ಏನೇನೈತೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಫ್ರಂಟ್ ಕೌಂಟ್ರೊಳಗೆ ಕಾರ್ ಕಾರು ಇದು ಯಾವುದೋ ಸುಜುಕಿ ಕಂಪ್ನಿ ಇದೆಯಲ್ಲ ಅಂತ ಡೆಮೋ ಎಲ್ಲ ಇಟ್ಬಿಟ್ಟಿದ್ದಾರೆ. ಇನ್ನೆಲ್ಲ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ ಮಾತ್ರ. ನಮ್ಮ ಫ್ರೆಂಡ್ ಶಶಿ ಅಣ್ಣವರ ಗೊತ್ತಿರೋ ಅವ್ರ ಕಡೆಯಿಂದನೇ ಬಂದಿರೋದು ನಾನು. ಇನ್ನು ಡಿಸ್ಪ್ಲೇ ಆಗಿರ್ಬೋದು, ಇಲ್ಲಿ ಸಿಸ್ಟಮ್ ಎಲ್ಲ ಐತಲ್ಲ, ಸಿಸ್ಟಮ್ ಆಗಿರ್ಬೋದು, ಸ್ಪೀಕರ್ಸು ಎಲ್ಲ ಥರ ಐತೆ. ಸೀಟ್ ಕವರ್ಸು, ಸೀಟ್ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ದೊಡ್ಡ ದೊಡ್ಡ ಸ್ಪೀಕರ್ ಆಗಿರ್ಬೋದು, ಎಲ್ಲ ಥರ ಇದೆ ನೋಡಿ. ನಿಮ್ಗೆ ಯಾವ ಥರ ಬೇಕು. ಇನ್ನು ಹೆಸರು ಇಲ್ಲೇ ಸಿಸ್ಟ್ ಇದೇ ಇದೆ, ಇನ್ನು ಹೆಸರು ಮತ್ತು ಅದೆಲ್ಲ ಇದು ಮಾಡ್ತಾರಲ್ಲ, ಹೆಸರು ಬೆರೆಸೋದು ಏನೋ, ಮತ್ತು ಹ್ಯಾಂಡ್ದು ಇದು ಡೋರ್ ಹ್ಯಾಂಡ್ಗಳು ಬರ್ತಾವಲ್ಲ ಅದ್ರದ್ದು ಪ್ರತಿಯೊಂದು ಕೂಡ ಇದೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಕೆಲಸ ಮಾಡಿಕೊಡ್ತಾರೆ. ಬನ್ನಿ ಕೆಲಸ ಮಾಡಿಸ್ಕೊಳ್ಳಿ, ಪ್ರೀತಿಯಿಂದ ಕೆಲಸ ಮಾಡಿಕೊಡ್ತಾರೆ. ಇವಾಗ ನನ್ನ ಗಾಡಿ ಕೆಲಸ ಮಾಡ್ತಾವ್ರೆ, ಈಗ ಆಲ್ರೆಡಿ ಹಾಕವ್ರೆ. ಇನ್ನೇನು ಇನ್ನೇನು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಈ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರೋದು. ಏನೇ ಅನ್ನಿ ಗಾಡಿಗೆ ಹಾರನ್ ಇದ್ರೇ ಒಂದು ಕ್ರೇಜು. ನನಗಂತೂ ತುಂಬ ಅದೇ ಬೇಜಾರಾಗಿದ್ದು. ಈಗ ಮೊನ್ನೆ ಒಂದು ಹನ್ನೆರಡು ಸಾವಿರ ಕೊಟ್ಟು ರೆಡಿ ಮಾಡಿಸಿದ್ದು, ಆದರೂ ಅಷ್ಟೆಲ್ಲ ಕೊಟ್ಟು ರೆಡಿ ಮಾಡಿಸಿ ಗಾಡಿ ಎಲ್ಲ ಸಖತ್ತಾಗಿ ಹೋಯ್ತಿದ್ರು ಕೂಡ ಬರೀ ಹಾರನ್ ಇಲ್ಲದೆ ಹೊತ್ತಿಗೆ ಓಡ್ಸೋಕ್ಕೆ ಬೇಜಾರು.
टक टक नावे वो उसमें लोड ले आनी तो गाड़ी स्टार्ट कर को मार को देखो एक बार।
ಗಾಡಿ ಸ್ಟಾರ್ಟ್ ಮಾಡ್ಬೇಕಾ? ಸ್ಟಾರ್ಟ್ ಮಾಡ್ಬೇಕೇನಾ?
ಇವೆ.
ನ್ಯೂಟ್ಲು ಮಾಡು.
आके नहीं हाँ
नहीं बेजार क्या नहीं आप नहीं
ಈ ಥರ ಸೌಂಡ್ ಬರುತ್ತೆ
नहीं ये दूसरा था सर, दूसरा
ನೋಡುಗರು. ಓಮಿನಿ ಮಾರಾಕ್ ಕೊಟ್ಟು ಐಫೋನ್ ತಗೊಂಡು ವಿಡಿಯೋ ಮಾಡುವಂತವನೇ ನಮ್ಮ ಬ್ರದರು. ಹೇಳು ಗುರು, ಕಾಸು ಕೊಡ್ತೀಯ ನೀನು? ಈಗ ಆರನ್ ಫ್ರೀ ಹಂಗಾರೆ ಆಗ್ತಾ ಇರೋದು. ಹಾಂ, ಮುಂಚೆ ಇದಿದು ಇದು ಕುಯ್ ಕುಯ್ ಅಂತ ಆರನ್ ಬರ್ತಿತ್ತು. ಇವಾಗ ಕ್ರೇಟಾ ಆರನ್ ಬರುತ್ತೆ ಅಂತ ಇದು ಹಾಕ್ಸ್ತಾ ಇದೀನಿ.
ಕ್ರೇಟಾ ಅಲ್ವಾ?
ಹಾಂ ಹಾಂ ಕ್ರೇಟಾ, ನಾನು ಕ್ರೇಟಾ ಅಂದಿದ್ದು ಟೊಯೋಟಾ.
ಕ್ರೇಟಾ ಕ್ರೇಟಾ.
ನೀವು ಲಾಗಲ್ಲಿ ಬರ್ತೀರಾ ಆಮೇಲೆ?
ಹಾಂ,
ನನ್ನ ಲಾಗಲ್ಲಿ ಬರ್ತೀರಾ ಇವತ್ತು? ನನ್ನ ಯೂಟ್ಯೂಬ್ ಬ್ಲಾಗಲ್ಲಿ ನನ್ನ ಯೂಟ್ಯೂಬ್ ಬ್ಲಾಗಲ್ಲಿ
ಯಾಕಂದ್ರೆ ಬ್ಲಾಗ್
ನೀವು ಮಾಡ್ತೀರಾ? ಇನ್ಸ್ಟಾಗ್ರಾಮ್ ಎಲ್ಲ ಯೂಸ್ ಮಾಡಲ್ಲ?
ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ.
ನನ್ನ ಚಾನಲ್ ಇದೆ, ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಸುನಿಲ್ ಸುನಿ ಗೌಡ,
ಸುನೀಲ್ ಸುನೀಲ್ ಗೌಡ.
ಸುನಿಲ್ ಸುನಿ ಗೌಡ ಮಂಡ್ಯ ಅಂತ ಫೇಸ್ಬುಕ್ಕು, Sunil Gowda one triple nine ಅಂತ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಸುನಿಲ್ ಗೌಡ ಅಂತ ಐತೆ.
ಹಾಂ
ಸಪೋರ್ಟ್ ಮಾಡಿ. ಈಗ ಸ್ಟಾರ್ಟಿಂಗ್ ಆಗಿ ಬಿಟ್ಟಿದೆ ಗಾಡಿನ, ಬ್ಯಾಟ್ರಿ ಸ್ಟಾರ್ಟ್ ಮಾಡಕ್ಕೆ ಬಿಟ್ಟು ಆಫ್ ಮಾಡ್ಬೇಕಾ?
ಹಾಂ, ಆಮೇಲೆ
ಯಾಕೆ ರೇಸಿಂಗ್ ಇರಲ್ಲ ಅಂತನಾ?
ಆಫ್ ಮಾಡಿಬಿಡಿ, ಎರಡು ಟೈಮ್
ಸೌಂಡ್ ಬರಲ್ಲ ಅಂತನಾ? ಬ್ಯಾಟ್ರಿ ಇದಾಗುತ್ತೆ ಅಂತನಾ?
ಚೆಕ್ ಮಾಡಾಯ್ತು. Full vlog any time.
Daily log mobile ಹಿಂಗೆ ಹಿಡ್ಕೊಂಡು ವೀಡಿಯೋ ಮಾಡೋದಷ್ಟೇ ಕೆಲಸ. ಜನಿನ್ ಮಧ್ಯದಲ್ಲಿ ಇದ್ದಾಗಲೆಲ್ಲ ತಲೆ ಕೆಡಿಸ್ ಜನಿನ್ ಮಧ್ಯದಲ್ಲಿ ಇದ್ದಾಗಲೆಲ್ಲ ತಲೆ ಕೆಡಿಸ್ಕೋಬಾರ್ದು ವೀಡಿಯೋ ಮಾಡೋಕ್ಕೆ, ನಾಚಿಕೆ ಗೀಚಿಕೆ ಇರಬಾರ್ದು.
ಹಾಂ,
ಕ್ಯಾಮ್ರಾ ಹಿಂಗೆ ಎತ್ತುತ್ತಾ ಇರಬೇಕು, ವೀಡಿಯೋ ಮಾಡ್ತಾ ಇರ್ಬೇಕಷ್ಟೇ.
ಫ್ರಂಟಲ್ಲಿ
ಈ ಫ್ರ ಈ ಥರ ಬ್ಯಾಕ್ ಕ್ಯಾಮ್ರಾ ಹಾಕೊಂಡು ವೀಡಿಯೋ ಲಾಗ್ ಮಾಡೋದು ಯಾವಾಗಲೂ ನಾವು ಈ ಥರ ಹಂಗೆ ಅದು ಲಾ ಈಗ ಹಿಂಗೆ ಹಿಡ್ಕೊಂಡು ಲಾಗ್ ಮಾಡಿದ್ರೆ ಲಾಗರ್ ಅವರು, ಅದು ಪ್ರೊಫೆಷನ್ ಸರ್, ಪ್ರೊಫೆಷನಲ್ ಅದು, ಓಕೆನಾ?
ಈ ಈ ಥರ ಮಾಡಲ್ಲ, ಸೆಲ್ಫಿಲಿ. ಹಾಂ
ಈ ಅದು ಫ್ರಂಟ್ ಕ್ಯಾಮ್ರಾಗಿಂತ ಬ್ಯಾಕ್ ಕ್ಯಾಮ್ರಾ ಕ್ಲಾರಿಟಿ ಕ್ಲಾರಿಟಿ ಇರುತ್ತೆ, ಅದೊಂದು ಪಾಯಿಂಟು. ಬಟ್ ಈ ಥರ ಲಾಗ್ ಮಾಡ್ತಾರೆ ಅಂದರೆ ಅದೊಂದು ಪ್ರೊಫೆಷನಲ್ ಥರ. ಏನೆಲ್ಲ ಹಾಕಾಯ್ತು, ಆ ಕಡೆ ಹಾಕಾಯ್ತಲ್ಲ ಬ್ರದರ್, ಈಗ ಇನ್ನು ಈ ಕಡೆ ಅದು ಹಾಕ್ತಾವ್ರೆ.
ಹಾಂ
ಇದು ಹಾಕಾದ್ರೆ ಇದು ಇವರೇ ಮಾಡಿಕೊಂಡು ಡಿಸ್ಕೌಂಟ್ ಮಾಡಿಕೊಡ್ತಾರೆ ಇವಾಗ. ಹಲೋ ಬ್ರೋ, ಇದನ್ನ ಮಾಡಿಕೊಂಡು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಡಿಸ್ಕೌಂಟ್.
ಅರ್ಧಕ್ಕರ್ಧ ಮಾಡ್ಕೊಳ್ಳಿ ಆಯಿತು. ಇದಾರು ಹಳೆ ಕಡೆ ಯಾವ ಬೇರೆ ಗಾಡಿಗೆ ಬಂದಾಗ ಹಾಕ್ಬಿಡಿ. ಎಷ್ಟು ಇಸ್ಕೊಂತಾರೋ ಗೊತ್ತಿಲ್ಲ, ಗೊತ್ತಿರೋರು ಕಡಿಮೆ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ ಕೆಲಸನ. ಈಗ ನಮ್ಮ ಬ್ರದರ್ ಹೆಂಗೋ ಈಗ ಇವ್ರ ವೀಡಿಯೋನ ಇವ್ರ ಅಂಗಡಿ ವೀಡಿಯೋ ಮಾಡಿ ಹಾಕ್ತೀನಲ್ಲ, ಅದಕ್ಕೆ ಒಂದು ಐವತ್ತು ಪರ್ಸೆಂಟ್ ನನಗೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಅಲೋ ಬ್ರೋ, ಮಾಡ್ಕೊಡ್ತೀರ ತಾನೇ?
ಹ್ಞೂ, ಮಾಡಿಕೊಡ್ತೀನಿ.
ಇನ್ನೇನು ಕೆಲಸ ಆಯಿತು, ಇದು ಹಾಕಿದ್ರೆ ಮುಗೀತು. ಹಾಕಾದ್ಮೇಲೆ ಹೊಡೋದೇ ಈಗ.
ಹಾರನ್ ಹೊಡಿತೀನಿ ನೋಡ್ಕೊಳ್ಳಿ.
ಹಾಂ, ಹೊಡೀರಿ ಯಾರೇನೀಗ ಹೊಡಿ ಹೊಡಿ ಒಂದ್ಸಲ. ಹಾಂ, ಸೌಂಡ್ ಬೆಂಕಿ ಥರ ಬರ್ತೈತೆ ಇವಾಗ. ಬ್ರೋ, ಹಾರನ್ ಮಾತ್ರ ಕ್ರೇಜಿ ಐತೆ ಹಂಗೆ. ಹೆಂಗ್ ಸೌಂಡ್ ಬರ್ತೈತೆ ಅಂದ್ರೆ ಕಾರ್ ಓಡ್ಸಕ್ ಏನೋ ಇನ್ನೊಂದು ಕ್ರೇಜ್ ಸಿಗುತ್ತೆ, ಓಡ್ಸಕ್ ಸಖತ್ ಮಜಾ ಬರುತ್ತೆ. ಏನೇ ನೀ ನಿಜ ತುಂಬಾ ಖುಷಿ ಆಗ್ತೈತೆ ನನಗೆ ಮಾತ್ರ. ಯಾಕಂದ್ರೆ ಗಾಡಿಗೆ ಹನ್ನೆರಡು ಸಾವಿರ ಕೊಟ್ಟು ರೆಡಿ ಮಾಡಿಸಿದ್ರ ಜೊತೆಗೆ ಈಗ ಒಂದ್ ಸಾವಿರ ತಗೊಂಡ, ಒಂದೂವರೆ ಸಾವಿರ ಹೇಳಿದ್ರು ಹೇಳಿದ್ರಲ್ಲ ಕಡಿಮೆ ಮಾಡ್ಕೊಂತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ. ಹಿಂಗೆ ಹಾರನ್ ಹೊಡ್ಕೊಂಡು ಕಾರ್ ಹಿಂಗೆ ಸೈಡ್ ಹೊಡೆಯುವಾಗ ಮಜಾನೇ ಬೇರೆ. ಒಟ್ನಲ್ಲಿ ಚೆನ್ನಾಗೈತೆ. ಇದನ್ನ ಹಾಕ್ಸ್ಬೇಕಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ, ಹಾಕ್ಸೋಣ ಹಾಕ್ಸೋಣ ಅನ್ಕೊಂಡು ಇವತ್ತು ಕಾಲ ಕೊಟ್ಟು ಬಂತು. ಹಂಗೆ ಈಗ ಜನ ತಿರುಗಿ ನೋಡ್ತಾರಲ್ಲ, ಅದೊಂಥರ ಮಜಾನೇ ಬೇರೆ. ಗಾಡಿ ಕ್ರೇಜ್ ಅಂತಾರಲ್ಲ ಹಿಂಗೆ. ಹಿಂಗೆ ಗಾಡಿಗೆ ನಾನು ಮೇನ್ ಮೇನ್ ಹೇಳಿಲ್ವಾ, ಗಾಡಿ ಎಷ್ಟೇ ಹೆಂಗೆ ಓಡಿಸಿದ್ರು ಹಾರನ್ ಇದ್ರೇನೆ ಸಖತ್ ಚಂದ, ಇಲ್ಲ ಅಂದ್ರೆ ಒಂಥರ ಮಜಾ ಇರಲ್ಲ ಓಡ್ಸಕ್ಕೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.